Hello madam, ಹೇಗಿದ್ದೀರಾ?
Hello, ಆರಾಮಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ದಯವಿಟ್ಟು ನಿಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ನನ್ನ ಹೆಸರು ಕಲ್ಪನಾ. ನಾನು ಮೂಲತಃ ಬೆಂಗಳೂರಿನವಳೆ, ಆದರೆ ಮದುವೆ ಆಗಿ ತುಮಕೂರಲ್ಲಿರೋದು. Trekking is my passion. ಇದನ್ನು ನಾನು ಸುಮಾರು 15 ವರ್ಷಗಳಿಂದ ಮಾಡ್ಕೊಂಬರ್ತಾ ಇದ್ದೀನಿ. ಆದರೆ ಮೊದಲನೇ ಟ್ರೆಕ್ ಅಂತ ಮಾಡಿದ್ದೆ ನಾನು ಹಿಮಾಲಯನ್ ರೇಂಜಸ್. ಅಂದರೆ ನನ್ನ ಮೊದಲನೇ ಪ್ರಯತ್ನ ಹಿಮಾಲಯನ್ ರೇಂಜಸ್ಸು.
ಸೊ ಮತ್ತೆ ಬೇರೆ ಬೇರೆ ಎಲ್ಲಿ ಮಾಡಿದ್ದೀರಾ ಟ್ರೆಕ್ಕಿಂಗ್ಸ್ ಎಲ್ಲ?
ಇಲ್ಲಿ ಆಮೇಲೆ ವೆಸ್ಟರ್ನ್ ಘಾಟ್ಸ್ ಇರ್ಬೋದು, ಮತ್ತು ನಮ್ಮ ತುಮಕೂರ ಸುತ್ತಮುತ್ತ ಲೋಕಲ್ ಟ್ರೆಕ್ಸ್ ಏನಿರ್ಬೋದು, ಆಲ್ಮೋಸ್ಟ್ ಎಲ್ಲ ಮಾಡಿದ್ದೀನಿ. ಅಂದರೆ different types of treks ಎಲ್ಲದನ್ನು ಮಾಡಿದ್ದೀನಿ.
Okay okay okay
ನಾನು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ದು ಮನಾಲಿಯಿಂದ, ಅಂದರೆ ಹಿಮಾಚಲ್ ಪ್ರದೇಶ್.
okay okay
Himachal ಪ್ರದೇಶದಲ್ಲಿ ಸುಮಾರು ರೇಂಜಸ್ ಇದೆ ನಿಮಗೆ. ಈಗ ಸಾಮಾನ್ಯ ಜನ ನಾನು ಹಿಮಾಲಯಾಸ್ ಹೋಗಿದ್ದೀನಿ ಅಂದ ಕೂಡಲೇ ಓ ಎಂತ ನೇಪಾಲ್ ಅಷ್ಟೇ ಅಂದ್ಕೊಂಬಿಡ್ತಾರೆ. ನೋ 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 ನೋ, ಬೇರೆ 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 ಕಡೆಯಿಂದನೂ ರೇಂಜಸ್ ಇದೆ ನಿಮಗೆ. ಸೊ ಆಲ್ಮೋಸ್ಟ್ ಬೇರೆ ಈಗ ಜನ ಜಾಸ್ತಿ ಹೋಗೋ ಕಡೆಗಿಂತ ಜನ ಇಲ್ಲದೇ ಇರೋ ಕಡೆಗೆ ಹೋದಾಗ ನಿಮಗೆ ಎಕ್ಸ್ಪೀರಿಯನ್ಸಸ್ ಜಾಸ್ತಿ ಆಗುತ್ತೆ. ಆಲ್ಮೋಸ್ಟ್ ನಾನು ಹೋಗಿರೋದು ಈ ಅಮರ್ನಾಥ್ ಯಾತ್ರಾ ಆ ಥರದ್ದು ಹೋಗಿದ್ದೀನಿ ನಾನು, ಹೋಗಿಲ್ಲ ಅಂತ ನಾನು ಹೇಳಲ್ಲ. ಬಟ್ ಇದು ಎಕ್ಸ್ಪೀರಿಯನ್ಸೇ ಬೇರೆ ನಿಮಗೆ. ಯಾರೂ ಜನ ಇಲ್ಲದೆ ಇರೋ ಕಡೆಗೆ ಹೋಗಿ ಎಕ್ಸ್ಪ್ಲೋರ್ ಮಾಡ್ತಿಲ್ಲ, that is totally different.
okay. And ಯಾವ್ಯಾವ ಪ್ಲೇಸಸ್ ಎಲ್ಲ ಕವರ್ ಮಾಡಿದ್ದೀರಾ 15 ಇಯರ್ಸಲ್ಲಿ?
Himachal Pradesh, Uttarakhand ಮತ್ತು ನೇಪಾಲ್.
ಓಕೆ, ಅಲ್ಲೂ ಬೇರೆ ಬೇರೆ ರೀಸನ್ಸ್ ಇರುತ್ತಾ?
ಸುಮಾರು ರೀಜನ್ಸ್ ಇದೆ.
ಓಕೆ.
ಹಿಮಾಲಯನ್ ರೇಂಜ್ ಅಂತಂದರೆ ಬರೀ ಒಂದೇ ಕಡೆ ಹತ್ತಿಳಿಯೋದು ಅದೆಲ್ಲ ಅಲ್ಲ, ಸುಮಾರು ರೇಂಜಸ್ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಸುಮಾರು ರೇಂಜಸಲ್ಲಿ ನಿಮಗೆ ಕೆಲವೊಂದು ನಿಮಗೆ ಪಾಪ್ಯುಲಾರಿಟಿ ಇರ್ತದೆ. ಈಗ ವ್ಯಾಲಿ ಆಫ್ ಫ್ಲವರ್ ಇರ್ಬೋದು, ಹೇಮಕುಂಡ್ ಸಾಹಿಬ್ ಇರ್ಬೋದು, ಅಥವಾ ಅಮರ್ನಾಥ್ ಯಾತ್ರಾ, ಅಥವಾ ಕೇದಾರ್ನಾಥ್, ಈ ಥರದ್ದೆಲ್ಲ ಒಂಥರ ಪಾಪ್ಯುಲರ್ ಪ್ಲೇಸಸ್ಸು.
ಹ್ಞೂ ಹ್ಞೂ
ಬಟ್ ಅಲ್ಲದೆ ಹೋಗಿರೋ ಜಾಗಗಳು ನಿಮಗೆ ಶಿವನ್ನ ತೋರಿಸುತ್ತೆ.
ಓಕೆ ಓಕೆ.
ಹಾಂ, ಶಿವನ್ನ ತೋರಿಸುತ್ತೆ.
ಹ್ಞೂ
ನೀವು ಪರ್ಟಿಕ್ಯುಲರಾಗಿ ಆ ಜಾಗಕ್ಕೆ ಹೋದರೆ ಏನೋ ನನಗೆ ಸಿಗತ್ತೆ, ನೋ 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 ನೋ.
ಹ್ಞೂ ಹ್ಞೂ
ನೀವು ಎಲ್ಲಿ ಹೋಗ್ತಿರಲ್ಲ ಅಲ್ಲಿ ನೀವು ಅದನ್ನು ಕಾಣಬೇಕು.
ಓಕೆ.
ನಿಮ್ಮ ಜನಗಳ ಮಧ್ಯೆ ಕಳೆದೋಗೋದು ದೊಡ್ಡ ವಿಷಯ ಅಲ್ಲ, ನಿಮ್ಮಲ್ಲಿ ನೀವು ಕಳೆದು ಹೋಗಬೇಕು.
ಹ್ಞೂ ಓಕೆ. <laughs>
<laughs> ಈಗ ಯಾತ್ರೆಗಳಲ್ಲಿ ಹೋದಾಗ ಏನಾಗತ್ತೆ ಅಂದರೆ ಅವರೇ ಕರ್ಕೊಂಡು ಹೋಗ್ತಾರೆ, ಅವರೇ ಕೆಳಗೆ ಕರ್ಕೊಂಬಂದು ಇಳಿಸ್ತಾರೆ.
ಹಾಂ. <laughs> ಓಕೆ
ಅದು ಜನಗಳ ಮಧ್ಯೆ ಕಳೆದು ಹೋಗ್ತೀರಾ.
ಓಕೆ.
ಜನಗಳ ಮಧ್ಯೆ ಕಳೆದು ಹೋಗೋಕ್ಕೆ ನೀವು ಆ ಜಾಗಕ್ಕೆ ಹೋಗಬೇಕಾಗಿಲ್ಲ, ಇಲ್ಲೇ ಬೇಕಾದಷ್ಟು ಜಾಗಗಳಿದೆ ಅಲ್ವಾ?
ಹಾಂ ಹಾಂ. Okay ಓಕೆ
ನಿಮ್ಮನ್ನು ನೀವು ಕಳ್ಕೋಬೇಕು. ಅಂದರೆ ನಿಮಗೊಂದು ಎಂತ ನಾ ಹೇಳಬೇಕಂದ್ರೆ ಆ ಎಕ್ಸ್ಪೀರಿಯನ್ಸಸ್ ಎಲ್ಲ ನಾ ಹೇಳಿದ್ರೆ ಬಹುಶಃ ಅಷ್ಟೊಂದು ಇದಾಗಲ್ಲ. ಯಾರಿಗೇ ಆಗಲಿ ಯಾವುದೇ ಆಗಲಿ ನಾವು ಸ್ವತಃ ಅದನ್ನು ಅನುಭವಿಸಿದಾಗ ಮಾತ್ರನೇ ಅದು ಅರ್ಥ ಆಗೋದು.
ಓಕೆ. ಮೇಡಮ್, ನೀವು ಫಸ್ಟ್ ಟ್ರೆಕ್ ಅಂತ ಮಾಡಿದ್ದು ಎಲ್ಲಿ, ಯಾವ ಪ್ಲೇಸ್?
ಲಚಿತಾಚ್ ಅಂತ. ಹಾಂ, ಅದು ಹಿಮಾಚಲ್ ಪ್ರದೇಶ್.
ಓಕೆ, ಎಲ್ಲಿ ಬರುತ್ತೆ ಮೇಡಮ್ ಅದು? ಓಕೆ ಓಕೆ.
ಹಾಂ,
ಅಂದರೆ ಹೇಗೆ ಪ್ಲ್ಯಾನ್ ಮಾಡಿ ಹೋದ್ರಿ, ಹೇಗೆ ಶುರುವಾಯ್ತು ನಿಮಗೆ ಈ ಅಭ್ಯಾಸ?
ಅಭ್ಯಾಸ ಹೆಂಗಾಯ್ತಂತಂದರೆ, ನಂದು ತುಮಕೂರಲ್ಲಿ ದೇವರಾಯನ ದುರ್ಗ ಎವ್ರಿ ಸಂಡೇ ಹೋಗ್ತಾ ಇದ್ದೆ ನಾನು.
ಹ್ಞೂ ಓಕೆ.
ಸೊ ಹೋಗ್ತಾ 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 ಹೀಗೆ ಇಂಟ್ರ್ಯಾಕ್ಷನ್ಸ್ ಬೇರೆ ಬೇರೆ ಜನಗಳ ಜೊತೆ ಮಾತಾಡ್ತಾ ಹೀಗೆ ಗೊತ್ತಾಗ್ತಾ ಏನಾಯಿತು ಅಂದರೆ, ಹಿಂಗೆ ಯಾವುದೋ ಒಂದು ಹಿಮಾಚಲ್ ಪ್ರದೇಶದಲ್ಲಿ ಒಂದು ಟ್ರೆಕ್ ಹೋಗ್ತಾ ಇದ್ದೀವಿ ಅಂತ ಯಾರೋ ಹೇಳಿದ್ದು.
ಹ್ಞೂ ಹ್ಞೂ
ಸೊ ಹೆಂಗಿತ್ತಂದರೆ ಅದು ಅದು ನಾಡಿದ್ದು ಹೋಗ್ತಾ ಇದ್ದಾರೆ. ನನಗೆ ಗೊತ್ತಾಗಿದ್ದು ಹಿಂದಿನ ದಿವಸ ಅಷ್ಟೇ. I mean ಹಿಂದಿನ ದಿವಸ ಅಲ್ಲ, ಹಿಂದಿನ ದಿವಸ Already ಎಲ್ಲ ಬುಕ್ ಆಗೋಗಿದೆ.
Okay. Okay. Hmm hmm.
ಅದರಲ್ಲಿ ಸಡನ್ನಾಗಿ ಯಾರಿಗೋ ಹುಷಾರಿಲ್ದಂಗಾಗಿ ಅದು ಆ ಜಾಗ ನನಗೆ ಸಿಕ್ತು.
ಓಕೆ.
ಸೊ ಅದು ಫಸ್ಟ್ ಟ್ರೆಕ್ ಅಂತ ನಾನು ಮಾಡಿದ್ದು. ಅದರಲ್ಲಿ ಹೆಂಗಿತ್ತಂದರೆ ಆ ಗ್ರೂಪು 5 ಇಯರ್ಸ್ ಮಗುವಿಂದ ಹಿಡಿದು ಅಪ್ ಟು 60 ಇಯರ್ಸ್ ತನಕ ಇದ್ದರು.
Okay.
ಹಾಂ, so that is my first trek.
Okay. Okay.
ಒಂಥರ ಎಕ್ಸ್ಪೀರಿಯನ್ಸ್, ಒಂಥರ ಮಿಕ್ಸ್ಚರ್ ಪೀಪಲ್ ಜೊತೆ ಎಕ್ಸ್ಪೀರಿಯನ್ಸಸ್ಸೇ ಬೇರೆ ಥರ ಇರುತ್ತೆ.
Hmm. Hmm hmm.
ಸೊ ಅದು ನಂದು ಫಸ್ಟ್ ಟ್ರೆಕ್ಕು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ ಯಾಕೆ ನಾನು ಈ ಥರ ಗ್ರೂಪಲ್ಲೆಲ್ಲ ಹೋಗಬೇಕು ಅಂತ I felt.
Hmm hmm.
Again ಒಂಥರ ಪ್ಯಾಕೇಜ್ ಥರ ಸ್ವತಂತ್ರವಾಗಿರೋಕ್ಕೆ ಸಾಧ್ಯ ಆಗಲ್ಲ.
Hmm hmm.
ಸೊ ಅಲ್ಲಿಂದ ನಾನೇನು ಮಾಡಿಕೊಂಡೆ, ಅಲ್ಲೇ ಲೋಕಲೈಟ್ಸ್ದು ಪರಿಚಯ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ.
Okay.
ಅಲ್ಲಿ ಲೋಕಲೈಟ್ಸ್ ಪರಿಚಯ ಆದಾಗ ನಮ್ಗೇನಾಗತ್ತೆ ಅಂದರೆ ನೆಕ್ಸ್ಟ್ ಬೇರೆ ಬೇರೆ ಮಾಹಿತಿಗಳು ಸಿಗತ್ತೆ ನಿಮಗೆ. ಸೊ ಅಲ್ಲಿಂದ ನಂದು ಜರ್ನಿ ಸೋಲೋ ಟ್ರೆಕ್ ಥರ ಸ್ಟಾರ್ಟ್ ಆಯಿತು.
Hmm hmm. Okay.
ಹಾಂ, solo trek is totally different.
Okay.
ಗ್ರೂಪಲ್ಲಿ ಅವರೇ ಕರ್ಕೊಂಡು ಹೋಗೋದು, ಅವರೇ ಕರ್ಕೊಂಬರೋದು, ಎಲ್ಲವನ್ನೂ ಅವರೇ ಅರೇಂಜ್ ಮಾಡಿರ್ತಾರೆ. That is not a proper trek actually.
Hmm hmm. Okay.
ನಮ್ಮನ್ನು ನಾವು ಅದೇ ಹೇಳದ್ನಲ್ಲ, ಮತ್ತೆ ನಮ್ಮನ್ನು ನಾವು ಕಳ್ಕೋಬೇಕು, ಜನರ ಮಧ್ಯೆ ಕಳೆದೋಗ್ಬಾರ್ದು.
ಓಕೆ. ಓಕೆ.
ಸೊ ಹಾಗಾಗಿ ಲೋಕಲೈಟ್ಸ್ ನಾನು ಕಾಂಟ್ಯಾಕ್ಟ್ಸ್ ಅಲ್ಲಿ ಮಾತಾಡಿಕೊಂಡು ಕತೆ ಆಡಿಕೊಂಡು ನೆಕ್ಸ್ಟ್ ಇನ್ನು ಬೇರೆ ಏನಿದೆ, ಹೆಂಗೆ ಬರ್ಬೋದು, ಹೆಂಗಿರ್ಬೋದು, ಈ ಥರದ್ದೆಲ್ಲ ಕಾಂಟ್ಯಾಕ್ಟ್ಸ್ನ ತಗೊಂಡು ನಾನು ಅಗೇನ್ I started.
Hmm hmm. Hmm hmm. Okay.
ಹಾಂ, ಸೊ ಹಂಗೆ ಅಲ್ಲಿ ಹೋಗೋವಾಗ ಇನ್ನೆಲ್ಲೋ ಉತ್ತರಾಖಂಡಲ್ಲಿ ಮಾಡಿರೋರು ನನ್ಗೆ ಅಲ್ಲಿ ಸಿಗ್ತಾಯಿದ್ರು.
ಓಕೆ.
ಸೊ ಇದು ಹಿಂಗಿದೆ, ಇದು ಹಿಂಗಿದೆ ಅಂತ ಎಲ್ಲ ಹೇಳ್ತಾ ಇದ್ರಲ್ವ.
Hmm hmm.
ಸೊ ಅಗೇನ್ ಹಾಗೆ ನನ್ನ ಕಾಂಟ್ಯಾಕ್ಟ್ಸ್ ತಗೋತಾ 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 ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು ಟ್ರೆಕ್ಸ್ನ. ಫಸ್ಟ್ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡೋದಾದರೆ ನಂದು ಲಚಿತಾಚ್ ಅಂತ ಹೇಳಿದೆ ಅಲ್ವಾ, ಅಲ್ಲಿ ಮಿಕ್ಸ್ಡ್ ಗ್ರೂಪ್ ಇತ್ತು. ಅಂದರೆ 5 ಇಯರ್ಸ್ ಒಂದು ಚಿಕ್ಕ ಮಗು, 5 ಇಯರ್ಸ್ ಅದು ಹುಡುಗ, ಎಷ್ಟು ಚೆನ್ನಾಗಿ ಹತ್ತಿದ ಅಂದರೆ ಅಷ್ಟು ಚೆನ್ನಾಗಿ ನಮ್ಮನ್ನು ಮೀರಿಸಿ ಹತ್ತೋ ಥರನೇ ಇತ್ತು ಅದು ಆ್ಯಕ್ಚುಲಿ.
Hmm.
ಎಲ್ಲ ಕೆಲವರು ಪೇರೆಂಟ್ಸ್, ನಾನು ಯೂಶಲಾಗಿ ಏನು ಹೇಳ್ತೀನಿ ಅಂದರೆ ಬೇರೆ ಪೇರೆಂಟ್ಸಿಗೆ ಹೀಗೆಲ್ಲ ಟ್ರೆಕ್ ಕಳಿಸಿ ಮಕ್ಕಳನ್ನ, ಚೆನ್ನಾಗಿರುತ್ತೆ, ನೇಚರ್ನ ಎಕ್ಸ್ಪ್ಲೋರ್ ಮಾಡೋಕೆ ಬಿಡಿ ಮಕ್ಕಳನ್ನ ಅಂತೆಲ್ಲ ಕೇಳ್ಕೊಂಡಾಗ, ಅಯ್ಯೋ ಇಲ್ಲ ತುಂಬ ಸಣ್ಣ ಮಕ್ಳಿಗೂ ಹಾಗೆ ಹಿಂಗೆ. ನೋ, ಅದೆಲ್ಲ ಮ್ಯಾಟ್ರೇ ಆಗೋದಿಲ್ಲ, ನೀವು ಬಿಟ್ಬಿಡಿ ಫ್ರೀಯಾಗಿ. ನೀವು ಫ್ರೀಯಾಗಿ ಬಿಟ್ಟಾಗ ಎಲ್ಲವನ್ನೂ ಕಲಿತಾರೆ ಆಚೆ ಕಡೆ. ನೀವು ಪ್ಯಾಂಪ್ರಿಂಗ್ ಮಾಡ್ತಾ ಇದ್ದು ಎಷ್ಟುವರೆಗೆ ಮಾಡ್ತೀರಾ ಅಲ್ವಾ? ಸೊ ಆ ಮಗು ಹೆಂಗಿತ್ತಂದರೆ ಪೇರೆಂಟ್ಸ್ ಜೊತೆಗೇ ಇದ್ರು ಆ್ಯಕ್ಚುಲಿ, ಬಟ್ ಅವ್ರು ಹೆಂಗೆ ಬಿಟ್ಬಿಟ್ಟಿದಂದರೆ ತುಂಬ ಫ್ರೀಯಾಗಿ ಬಿಟ್ಬಿಟ್ಟಿದ್ರು, ಆರಾಮಾಗಿ ಹತ್ಕೊಂಡು ಇಳ್ಕೊಂಡು ಬಂದ. ಅದು ಹೆಂಗಿತ್ತು ಅಂದರೆ ನಮಗೆ ಫುಲ್ ಫಾರೆಸ್ಟಲ್ಲಿ ಹೋಗಿ ನಾವು ಪೀಕ್ ಬಂದು ಸ್ನೋ, ಆರಾಮಾಗಿ ಹೆಂಗೆ ಹತ್ತಿದ ಹುಡುಗ ಅಂತಂದರೆ ಈವನ್ 60 ಇಯರ್ಸ್ನವರು ನಮ್ಮ ಜೊತೆಗಿದ್ರು.
ಓಕೆ.
ಹಾಂ, ಅವರು ಸಹಿತ ಆರಾಮಾಗೆ ಹತ್ತಿದ್ದು.
ಎಷ್ಟು ಕಿಲೋಮೀಟರ್ ಇತ್ತು ಮೇಡಮ್ ಅದು?
ಅದು ನಿಮಗೆ ಒಂದು 29 to 30 kilometers.
Okay okay.
ಹಾಂ, ಸೊ ನಿಮಗೆ 29 to 30 kilometers ಅಂದರೆ ಹೆಂಗಾಗತ್ತೆ ಅಂದರೆ ರಸ್ತೆ ಮೇಲೆ 29 to 30 kilometer exact ಆಗಿರುತ್ತೆ, ಬಟ್ ಹತ್ತೋದು ಬೇರೆ ಥರ.
ಓಕೆ. Hmm hmm hmm. Okay okay.
ಹತ್ತೋದು ಅಂದರೆ ನಿಮಗೆ 29 to 30 kilometers ಅಂದರೆ ಒಂಥರ 60 ಕಿಲೋಮೀಟರ್ಸ್ ಥರ ಲೆಕ್ಕ.
Okay okay.
ಹಾಂ, ಹತ್ತೋದು ಬೇರೆ, ನಡೆಯೋದು ಬೇರೆ.
ಹಾ, ಹೌದು ಹೌದು.
ಹೌದು. ಮತ್ತೆ ಮನಾಲಿ ಅಂದ್ರೆ ಆ ಕಡೆ ಎಲ್ಲ ತುಂಬಾ ಕೋಲ್ಡ್ ಇರತ್ತೆ.
ಹಾಂ, ಹತ್ತೋದು ಎಕ್ಸಾಕ್ಟ್ಲಿ, ಹೌದು.
ಸೊ ಏನೇನೆಲ್ಲ ಚಾಲೆಂಜಸ್ ಇತ್ತು ಅಲ್ಲಿ?
ಚಾಲೆಂಜಸ್ ಅಂತ ಏನಿಲ್ಲ. ಯಾಕೆ ಗೊತ್ತಾ, ನಾವು ಮೆಂಟಲಿ ಪ್ರಿಪೇರ್ ಆದಾಗ ಎಲ್ಲೂನು ಫೇಸ್ ಮಾಡ್ತೀವಿ, ಫೇಸ್ ಮಾಡಲೇಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಈಗ ಹತ್ತುತ್ತೀನಿ ಅಂತ ಹೋದ್ಮೇಲೆ ಅರ್ಧಕ್ಕೆಲ್ಲ ಸ್ಟಾಪ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ?
ಹಾ. ಹೌದು ಹೌದು ಹೌದು.
ಸೊ ನಾವು ನಮಗೆ ನಾವೇ ಕಲ್ತ್ಕೋತಾ ಹೋಗ್ತೀವಿ ಚಾಲೆಂಜಸ್ನ ಫೇಸ್ ಮಾಡೋದು.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ಹೇಳಬೇಕಂದ್ರೆ, ಇಷ್ಟು ಟ್ರೆಕ್ಸ್ ಮಾಡಿದ್ದೀನಲ್ಲ, ಇಷ್ಟು ಟ್ರೆಕ್ಸಲ್ಲೂ ನಂಗೆ ಯಾವುದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಆಗಿಲ್ಲ.
ಹ್ಮ್. ಓಕೆ.
ಈಗ because ನಾವು ಮೆಂಟಲಿ ಪ್ರಿಪೇರ್ ಆದಾಗ ಅದೆಲ್ಲ ಈಗ ವೆದರ್ ಚೇಂಜ್ ಆಗೋದಿರ್ಬೋದು ಅಥವಾ ಸ್ನೋ ಇದಾಗೋದಿರ್ಬೋದು, ಅದೆಲ್ಲ ನಮಗೆ ಗೊತ್ತಿರೋ ವಿಷಯನೇ ಇರುತ್ತಲ್ವ.
ಹಾ. ಹ್ಮ್ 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 ಹ್ಮ್.
ಸೊ ಆರಾಮಾಗಿ ಕೂಲಾಗಿ ನಾವು ಫೇಸ್ ಮಾಡ್ಕೊತ ಹೋಗಬೇಕಾಗತ್ತೆ.
ಓಕೆ.
ಬೇರೆ ಟ್ರೆಕ್ಕಿಂಗ್ ಬಗ್ಗೆ ಮಾತಾಡೋದಾದರೆ, ಸುಮಾರು ನಾ ಹೇಳ್ದಂಗೆ ಉತ್ತರಾಖಂಡ್ ಕಡೆಗೆ ಬಂದರೆ ವ್ಯಾಲಿ ಆಫ್ ಫ್ಲವರ್ ಅಂತ ಮಾಡಿದೆ.
ಹ್ಮ್.
ಅದು ನಿಮಗೆ ಜಸ್ಟ್ 2 ಮಂತ್ಸಲ್ಲಿ ಅಷ್ಟೇ ಓಪನ್ ಇರುತ್ತೆ, ಆಗಸ್ಟ್ ಆ್ಯಂಡ್ ಸೆಪ್ಟೆಂಬರ್.
ಓಕೆ.
ಹಾಂ, ಅದು ಬಿಟ್ಟರೆ ಬೇರೆ ಯಾವಾಗಲೂ it's a national park.
Okay.
ಬೇರೆ ಟೈಮಲ್ಲೆಲ್ಲ ನಿಮ್ಗೆ ಅದು ಎಂಟ್ರಿನೇ ಇರಲ್ಲ.
ಓಕೆ.
ಸೊ ಹಾಗಾಗಿ ಆ ಟ್ರೆಕ್ ಮಾಡೋವಾಗ ಹೆಂಗಾಯ್ತಂದರೆ, ನಾವು ಹೋದ್ವಿ, ಬೇಸ್ ಕ್ಯಾಂಪಿಗೆ ಹೋದ್ವಿ, ಗೋವಿಂದ ಘಾಟ್.
ಹ್ಮ್.
ಗೋವಿಂದ ಘಾಟಿಂದ we have to take 16 kilometers ಒಂದು ಬೇಸ್ ಕ್ಯಾಂಪ್, ಅಗೈನ್ ಇನ್ನೊಂದು ಫಸ್ಟ್ ಕ್ಯಾಂಪಿಗೆ ಹೋಗಬೇಕಾದ್ರೆ, that is Ghangaria.
Okay.
ಅಲ್ಲಿಗೆ ಆ ಎಕ್ಸ್ಪೀರಿಯನ್ಸ್ ಇದೆಯಲ್ಲ ನಮಗೆ, ಗೋವಿಂದ ಘಾಟಿಂದ ಹಿಡಿದು ಗ್ಯಾಂಗೇರಿಯಾಗೆ ಹೋಗ್ತೀವಲ್ವ, really it was very nice experience. ಎಷ್ಟು ನಾವು ಇದನ್ನು ಸ್ಟ್ರೀಮ್ಸ್ನ ಇರ್ಬೋದು. ಆಮೇಲೆ ಇನ್ನೊಂದು, ನಾವು ಟ್ರೆಕ್ ಅಂತ ಮಾಡೋವಾಗ ಹೆಂಗಿರ್ಬೇಕು ಗೊತ್ತಾ, ಎಲ್ಲಿ ಏನು ಸಿಗತ್ತೋ ತಿನ್ನೋದು ಕುಡಿಯೋದು ಅಷ್ಟೇ, ಮಜಾ ಮಾಡ್ಕೊಂತ ಹೋಗಬೇಕು.
ಓಕೆ.
ಎಲ್ಲರೂ ಅಲ್ಲೂ ಬಿಸ್ಲೇರಿ ಬಾಟಲ್ಸ್ ಎಲ್ಲ ಇಟ್ಕೊಂಡ್ಬಿಡ್ತಾ ಇದ್ರು. ನೋ, not Necessary, ನಿಮ್ಗೆ ಅಷ್ಟು ಮೇಲಕ್ಕೆ ಏನು ಗಲೀಜಿರುತ್ತೆ ನೀರಲ್ಲಿ, ಎಲ್ಲಿ ಏನು ಸಿಗತ್ತೋ ಕುಡ್ಕೊಂಡು ಎಂಜಾಯ್ ಮಾಡಿಕೊಂಡು, ಆಮೇಲೆ ಆ ಗಾಳಿನ ಸೇವಿಸ್ಕೊತಾ ಹೋದರೆ.
hmm hmm. ಹೌದು ಹೌದು.
ನಾನು ಆಮೇಲೆ ಇನ್ನೊಂದು ಹೇಳಬೇಕಂದ್ರೆ, ನಾನು ಎಷ್ಟೋ ಟ್ರೆಕ್ಸ್ನ ಊಟ ತಿಂಡಿ ಇಲ್ದೇನೂ ಮಾಡಿದ್ದೀನಿ.
ಓಕೆ.
ಎಸ್, ಆ ಗಾಳಿ ಆ ನೀರೇ ನಿಮ್ಗೆ ಎಷ್ಟೋ ಶಕ್ತಿ ಕೊಡುತ್ತೆ, ಅದಕ್ಕಿಂತ ಬೇರೆ ಏನು ಬೇಕು ಅಲ್ವಾ?
ಹಾ. <chuckles> ಹೌದು.
ಆ ಪೊಲ್ಯೂಷನ್ನೇ ಇಲ್ಲದೆ ಇರೋ ಜಾಗದಲ್ಲಿ ನಿಮ್ಗೆ ಬೇರೆ ಏನೂ ಅವಶ್ಯಕತೆನೇ ಇರೋದಿಲ್ಲ.
ಹೌದು.
ವ್ಯಾಲಿ ಆಫ್ ಫ್ಲವರ್ ಅಂತ ಬಂದ ಕೂಡಲೇ, ಹೋಗಿದ ಕೂಡಲೇ, ನಾವು ಫಸ್ಟ್ ಡೇ ನಾವು ಬೇಸ್ ಕ್ಯಾಂಪಿಗೆ ಹೋಗಿದ ಕೂಡಲೇ ಆರಾಮಾಗಿತ್ತು ವೆದರು, ನೋ ಇಶ್ಯೂಸ್.
ಹ್ಮ್
ನಾವು ಯಾವಾಗ ಗಾಂಗೇರಿಯಾಗೆ ಹೋದ್ವಲ್ಲ, ಗಾಂಗೇರಿಯಾಗೆ ಹೋಗಿದ ಕೂಡಲೇ ಇಡೀ ನೈಟ್ ಫುಲ್ಲು ಜೋರು ಮಳೆ ಹೊಡ್ತಾ.
ಹ್ಮ್.
ಅದು ನ್ಯಾಷನಲ್ ಪಾರ್ಕ್ ಆಗಿರೋದ್ರಿಂದ ಆ ಥರ ಎಲ್ಲ ಇದ್ದಾಗ ಎಂಟ್ರಿ ಇರೋದಿಲ್ಲ. ನಾವು ಅಂದ್ಕೊಂಡ್ವಿ, ಓಕೆ ಇದು ನಾಳೆಗೆ ನಮ್ಗೆ ಆಗಲಿಕ್ಕಿಲ್ಲ ಟ್ರೆಕ್ ಮಾಡೋದು ಅಂತ. ಸರಿ, 8 o'clockವರೆಗೂ ವೆಯ್ಟ್ ಮಾಡಿದ್ವಿ. 8 o'clockವರೆಗೂ ಅದು ಇಲ್ಲ, ನೋ ಎಂಟ್ರಿ ಅಂತಲೇ ಇತ್ತು. ವಿತಿನ್ ಫ್ರ್ಯಾಕ್ಷನ್ ಆಫ್ ಎ ಒಂಥರ ಸೆಕೆಂಡಲ್ಲಿ ನಿಮಗೆ ವೆದರ್ ಫುಲ್ ಚೇಂಜ್ ಆಗೋಯ್ತು, ಫುಲ್ ಖುಷಿ ಆಗೋಯ್ತು ನಮಗೆ. ಓಕೆ, ಆರಾಮ್ಸೆ ಹೋಗಿ ಬಂದುಬಿಡ್ಬೋದು ವ್ಯಾಲಿ ಆಫ್ ಫ್ಲವರ್ ಅಂತ. ಹೋದ್ವಿ, ಚೆನ್ನಾಗಿತ್ತು. ಸ್ವಲ್ಪ ಮಳೆ, ಇಡೀ ನೈಟ್ ಮಳೆ ಬಿದ್ದಿದ್ರಿಂದ ನಮಗೆ ಫ್ಲವರ್ಸ್ ಕಲರ್ ಎಲ್ಲ ಸ್ವಲ್ಪ ಫೇಡ್ ಆಗಿಬಿಟ್ಟಿತ್ತು. ಬಟ್ ಓಕೆ, ನನಗೆ ಏನು ಗೊತ್ತಾ, ಏನೋ ಹೋಗಿ ಪೀಕಲ್ಲಿ ಏನೋ ನೋಡ್ತೀವಿ ಅನ್ನೋದಕ್ಕಿಂತ ಆ ಜರ್ನಿನಲ್ಲಿ ಏನು ನಾವು ಎಕ್ಸ್ಪೀರಿಯನ್ಸ್ ಮಾಡ್ತೀವಲ್ಲ, that is important.
Okay.
ಹಾಂ, that is important thing. ನಾವು ಜರ್ನಿನ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಖುಷಿ ಪಡಬೇಕು ಪ್ರತಿಯೊಂದು. ಆಮೇಲೆ ಹೋಗ್ತಾ ಕೆಲವೊಂದು ಸತಿ ಏನಾಗತ್ತೆ ಅಂದರೆ, ಹೋಗ್ತಾ ಬರ್ತಾ ಜನಗಳು ಏನು ಮಾಡ್ತಾರೆ ಅಂದರೆ, ನಾವು ತಲೇಲಿ ಇಟ್ಕೊಂಡು ನಾವು ಪೀಕಿಗೆ ಹೋಗಬೇಕು ಬರಬೇಕು, ಪೀಕಿಗೆ ಹೋಗ್ಬೇಕು, ನೋ, ಪ್ರತಿಯೊಂದನ್ನು ಈ ಬರ್ಡ್ಸ್ ಇರಬಹುದು. ಆಮೇಲೆ ನಾವು ಹೋಗ್ತಾ ದಾರಿಯಲ್ಲಿ ಎಷ್ಟೊಂದು ಬೇರೆ ಬೇರೆ ಥರ ಹೂಗಳಿತ್ತು. ಅಲ್ಲಿ ಹೋಗಿ ನೀವು ಆ ವ್ಯಾಲಿನಲ್ಲೇ ಫ್ಲವರ್ ನೋಡೋದಕ್ಕಿಂತ ದಾರಿಯುದ್ದಕ್ಕೂ there are so many things, ಅದು ಎಲ್ಲವನ್ನೂ ಅಬ್ಸರ್ವ್ ಮಾಡಬೇಕು. ಸೊ ಪ್ರತಿಯೊಂದನ್ನು ನಾವು ಅಬ್ಸರ್ವ್ ಮಾಡಿ ಎಂಜಾಯ್ ಮಾಡಿದಾಗ ಅಷ್ಟೇ ನಿಮ್ಗೆ ಅದು ರಿಯಲ್ ಟ್ರೆಕ್ ಎಕ್ಸ್ಪೀರಿಯನ್ಸ್ ಕೊಡೋದು. ಆಮೇಲೆ ವ್ಯಾಲಿ ಆಫ್ ಫ್ಲವರ್ ಮುಗೀತು, ವಾಪಸ್ ಬಂದ್ವಿ. ಆಮೇಲೆ ಇನ್ನೊಂದು, ಎಲ್ಲೇ ಹೋಗಲಿ ಯಾವುದು ನೋ ಸ್ಟೇಯಿಂಗ್, ಎಷ್ಟೇ ಕಷ್ಟ ಆದರೂ ಹತ್ತಲೇಬೇಕು ಮತ್ತು ವಾಪಸ್ ಇಳಿಲೇಬೇಕು.
ಹ್ಮ್.
ಸೊ ವಾಪಸ್ ಬಂದ್ವಿ. ನೆಕ್ಸ್ಟ್ ಮಾರ್ನಿಂಗ್ ಯೂಶಲಾಗಿ ಎಲ್ಲರೂ ವ್ಯಾಲಿ ಆಫ್ ಫ್ಲವರಿಗೆ ಹೋದವರೆಲ್ಲ ಅಷ್ಟು ಮುಗಿಸ್ಕೋತಾರೆ, ವಾಪಸ್ ಕೆಳಗಡೆ ಬಂದುಬಿಡ್ತಾರೆ. ನಮ್ಮದು ಹೇಮಕುಂಡ್ ಸಾಹಿಬನ್ನು ಕೂಡ ಇತ್ತು. ಹೇಮಕುಂಡ್ ಸಾಹಿಬ್ ಅನ್ನೋದು ಒಂದು ಚಾಲೆಂಜಿಂಗ್ ಟ್ರೆಕ್ ಅಂತಲೇ ಹೇಳ್ಬೋದು ನಾನು. ಅಗೇನ್ ಅಲ್ಲಿನೂ ನಮ್ಮದು ಸಿಖ್ಖರದ್ದು ಟೆಂಪಲ್ ಇರೋದ್ರಿಂದ ಸ್ವಲ್ಪ ಕ್ರೌಡ್ ಜಾಸ್ತಿನೇ ಇತ್ತು. ಬಟ್ ತುಂಬ ಒಂಥರ ಹೀಗೆ ಅದು ತುಂಬ ಚಾಲೆಂಜಿಂಗೇ ಅದು ಹೇಳಬೇಕಂದ್ರೆ. ಇದು ಬೇರೆ ಥರ ಎಕ್ಸ್ಪೀರಿಯೆನ್ಸು, ಇದು ಬೇರೆ ಥರ ಎಕ್ಸ್ಪೀರಿಯೆನ್ಸು. ತೀರಾ ಆಗೋದೇ ಇಲ್ಲ ಅಂತಾದವರು ಕುದುರೆಗಿದ್ರೆ ತೊಗೋಬೋದು, ಬಟ್ ವ್ಯಾಲಿ ಆಫ್ ಫ್ಲವರಿಗೆ there is no other options. ನಾವು ಹತ್ತಲೇಬೇಕು, ಇಳಿಲೇಬೇಕು.
ಎಷ್ಟು ಕಿಲೋಮೀಟರ್ ಇದೆ ಮೇಡಮ್ ಅದು?
ವ್ಯಾಲಿ ಆಫ್ ಫ್ಲವರಾ?
ಹಾಂ ಹಾಂ.
ವ್ಯಾಲಿ ಆಫ್ ಫ್ಲವರ್ ನಿಮಗೆ 7 ಕಿಲೋಮೀಟರ್ಸ್ ಇದೆ.
ಓಕೆ. ಹಾಂ.
ಹಾಂ, 7 kilometres.
ಹ್ಮ್ ಹ್ಮ್ ಹ್ಮ್.
So Hemkund Sahib next morning ಆಯಿತು. ಹೇಮಕುಂಡ್ ಸಾಹಿಬಿಗೆ ಹೋಗಬೇಕಾದ್ರೆ ಸುಮಾರು ಅದೇ ಈ ಥರ ಡಿವೋಟೀಸ್ ಎಲ್ಲ ತುಂಬ ಮಾಡ್ತಾರಲ್ವ ಟ್ರೆಕ್ಸು, ಅವ್ರ ಮಧ್ಯದಲ್ಲೆಲ್ಲ ಹೋಗಿ.
ಹ್ಮ್ ಹ್ಮ್.
ಆಮೇಲೆ ಆ್ಯಂಡ್ ಇನ್ನೇನು ಇಂಟ್ರೆಸ್ಟಿಂಗ್ ಥಿಂಗ್ ಅಂದರೆ IFSನವ್ರದ್ದು ಟ್ರೈನಿಂಗ್ ಪೀರಿಯಡ್ ಇತ್ತು ಅವಾಗ. ಸೊ 90 ಮೆಂಬರ್ಸ್ ಬಂದಿದ್ರು ಅವರು.
ಓಕೆ. ಓಕೆ.
ಅವ್ರದ್ದು ಫ್ಲೋರಾ ಆ್ಯಂಡ್ ಫೋನಾದು ಏನೋ ಒಂದು ಇದಿತ್ತು.
ಹ್ಮ್ ಹ್ಮ್.
ಸೊ ನಾನೇನು ಮಾಡಿದೆ, ಅವ್ರ ಜೊತೆ ಸೇರ್ಕೊಂಬಿಟ್ಟೆ ಫುಲ್. ಅವರೆಲ್ಲ ಹೆಂಗೆ ಅಂದರೆ ನಾನು ಅಂದ್ಕೊಂಡಿದ್ದು they are very strong ಅಲ್ಲ, ಇದ್ದಾರೆ ಇಲ್ಲ ಅಂತಲೇ ಹೇಳಲಿಲ್ಲ, ಇದ್ದರು ಕೂಡ ಸುಮಾರು ಹುಡುಗಿರಿದ್ರು, ಹುಡುಗರಿದ್ರು, ಎಲ್ಲರೂ ಇದ್ದರು. ನಾನು ಹೆಂಗೆ ಅಂದರೆ ಅವ್ರ ಜೊತೆ ಸೇರಿಕೊಂಡು ಹಾಗೆ ಹೋಗ್ತಾ ಹೋಗ್ತಾ ನಾನು ಹೆಂಗೆ ಟ್ರೆಕ್ ಮಾಡುವಾಗ ಅಂದರೆ ಏನು ಒಂದೇ ಒಬ್ಬರಿಗೆ ಹಂಗಿಲ್ಲ, ಹೋಗ್ತಾ ಹೋಗ್ತಾ ಎಷ್ಟು ಜನ ಸಿಗ್ತಾರೋ ಮಾತಾಡ್ಸ್ಕೊಂಡು ಕತೆ ಆಡ್ಕೊಂಡು ಹೋಗೋದು ಆ ಥರ. ಸೊ ಹಾಗಾಗಿ ಹೋದೆ. ಅವರಿಗೂ ನನಗೂ ಸುಮಾರು ಒಂದು 3 ಅವರ್ಸ್ ಡಿಫ್ರೆನ್ಸ್ ಇತ್ತು. ನಾ ಹೋಗಿ ಮುಟ್ಟಿದ್ದೆ ಆಲ್ರೆಡಿ, ಅವ್ರಿನ್ನ ಹಿಂದೆ ಇದ್ದರು. ಅವ್ರು ಬಂದು ನನ್ನ ತಕ್ಷಣ ಕೇಳಿದ್ದು, ಮ್ಯಾಮ್ ಅಷ್ಟು ಬೇಗ ಬಂದುಬಿಟ್ರಾ ಅಂತ. ಹೌದು ಅಂತ. ರಿಯಲಿ are great ma'am. ಅವರು ನಂದು ಪಿಕ್ಚರ್ಸ್ನ ಹೆಂಗೆ ತೆಕ್ಕೊಂಡಿದ್ದಾರೆ ಅಂದರೆ, ನಾ ಎಲ್ಲಿ ನೀರು ಸಿಕ್ಕಿದಾಗ ಹಿಂಗೆ ಕುಡಿಯೋದಿರ್ಬೋದು, ಆ ಥರದ್ದೆಲ್ಲ ಸುಮಾರು ಪಿಕ್ಚರ್ಸ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ನನಗೆ ಅದೇನೂ ಐಡಿಯಾನೇ ಇಲ್ಲ. ಆಮೇಲೆ ಎಷ್ಟೊಂದು ಕಡೆ ಶಾರ್ಟ್ಕಟ್ಸ್ ಎಲ್ಲ ತೊಗೊಂಡಿದ್ದೆ ನಾನು, ಅವರದೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ರು ಪಿಕ್ಚರ್ಸ್ನ. ನನಗೆ ವಾಪಸ್ ಬೇಸ್ ಕ್ಯಾಂಪಿಗೆ ಬಂದಾಗ ಅವ್ರು ನನಗೆ ಅದೆಲ್ಲ ಫೋಟೋಸ್ ತೋರಿಸಿದ್ರು. ನನಗೆ ರಿಯಲಾಗಿ ನನಗೆ ಖುಷಿ ಅನ್ನಿಸ್ತು, ಓ ಪರವಾಗಿಲ್ಲ ನಾನು ಈ ಥರ ಎಲ್ಲ ಮಾಡಿದ್ದೀನ ಅಂತ. ಹೋಗುವಾಗ ಗೊತ್ತಾಗಲ್ಲ, ನಾವು ಹೋಗ್ಬಿಟ್ಟಿರ್ತೀವಿ, ಬಟ್ ಹಿಂಗೆಲ್ಲ ಇದೆಯಾ ಅಂದರೆ ಅವ್ರನ್ನ ನಾನು ಅಪ್ರಿಷಿಯೇಟ್ ಮಾಡೋ ಥರ ಇತ್ತಾ ಅಂತ ಹೇಳಿ ನಂಗೆ ಭಾಳ ಖುಷಿ ಆಯಿತು. ಅಲ್ಲಿ ಹೋಗಿ ನಮಗೆ ಅಲ್ಲಿ ಹೇಮಕುಂಡ್ ಸಾಹಿಬಲ್ಲಿ ಒಂದು ಲೇಕ್ಸ್ ಮೇನ್ ಹೋಗಿದ ತಕ್ಷಣ ಟೆಂಪಲ್ ಪಕ್ಕ ಲೇಕ್ ಇದೆ. ಆ ಲೇಕ್ ಹೆಂಗಿರತ್ತೆ ಅಂದರೆ ಜಸ್ಟ್ ನೀವು ಒಂದು ಬೆರಳು ಹಿಂಗಿಟ್ರೆ ಫುಲ್ಲು ಊದ್ಕೊಂಡ್ಬಿಡತ್ತೆ, ಅಷ್ಟು ಒಂಥರ ಫ್ರೋಝನ್ ಇದು ಅದು.
ಆ ಲೇಕ್ ಒಳಗಡೆ ಹೋಗಿ ಡಿವೋಟೀಸ್ ಎಲ್ಲ ಯೂಶಲಾಗಿ ದೆಲ್ ಟೇಕ್ ಬಾತ್, ಅದು ಹೋಗಿ ಏನೋ ಅಂತ. ನಾನು ಆ ಥರ ಏನಲ್ಲ, ನನಗೂ ಆಗತ್ತಾ ಇದು ಅಂತ ಹೋದೆ ಒಳಗಡೆ. ಚೆನ್ನಾಗಿ ಅನ್ನಿಸ್ತು. ಆಮೇಲೆ ನನಗೆ ಗೊತ್ತಿಲ್ಲ, there is no idea, ನನ್ಗೆ ಬೇರೆ ಬಟ್ಟೆ ತೊಗೊಂಡೋಗ್ಬೇಕಿತ್ತು, ಅದು ಚೇಂಜ್ ಮಾಡ್ಕೊ, ಅದೆಲ್ಲ ಏನೂ ಗೊತ್ತಿರಲಿಲ್ಲ ನನಗೆ. ಬಟ್ ಎನಿ how ನಾವು ಟ್ರೆಕ್ ಅಂತ ಮಾಡಿದಾಗ ಡ್ರೈ ಫಿಟ್ ಬಟ್ಟೆಗಳೇ ಹಾಕ್ಕೊಂಡಿರ್ತೀವಲ್ವ, ಸೊ ಪರವಾಗಿಲ್ಲ, ಓಕೆ ಮ್ಯಾನೇಜ್ ಅನ್ನೋ ಥರ ನಾನು ಹೋಗಿ ಎಲ್ಲ ಡಿಪ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬಂದೆ. ಅವರೆಲ್ಲ ಕೇಳ್ತಾ ಇದ್ದಾರೆ ನನಗೆ, IFS training ಬಂದಿದ್ದವರು, ಅವ್ರು ಯಾರೂ ಮಾಡಲಿಲ್ಲ ಆ್ಯಕ್ಚುಲಿ. ಅವರೆಲ್ಲ ನನಗೆ ಕೇಳ್ತಾ ಇದ್ದಾರೆ, ಮ್ಯಾಮ್ ಹೆಂಗೆ ಮಾಡಿದ್ರಿ ನೀವು, ರಿಯಲಿ ನೀವು ಬೆಂಕಿ ಬಿಡಿ ಅಂತೇಳಿ. ಆ ಥರ ಅದು ಖುಷಿ ಅನ್ನಿಸ್ತು. ಅಂದರೆ ಏನೋ ನಾನು ದೊಡ್ಡ ಸಾಧನೆ ಅಂತೂ ಖಂಡಿತ ಮಾಡಿಲ್ಲ, ಬಟ್ ಏನೋ ಒಂದು ಮಾಡಿದಿ ಅಂದರೆ ಅದು ಸಾಧ್ಯ ನನ್ನಿಂದ ಆಯ್ತಲ್ವ ಅನ್ನೋದೊಂದು ಖುಷಿ ಅಂತೂ ಖಂಡಿತ ಇದೆ ನನಗೆ. ಉತ್ತರಾಖಂಡ್ನಲ್ಲಿ ಹರ್ಕಿದೂನ್ ಅಂತ ಒಂದು ಪ್ಲೇಸ್ ಇದೆ. ಅದು ಸಾಮಾನ್ಯ ಯಾರೂ ಅಷ್ಟೊಂದು ಟ್ರೆಕ್ ಮಾಡಲ್ಲ. ಅದು ಸಾಂಕ್ರಿ ಬೇಸ್ ಕ್ಯಾಂಪ್. ಅದು ಸಾಂಕ್ರಿಯಿಂದ ನಾವು start, that is also big ಒಂಥರ ರಿಸರ್ವ್ ಫಾರೆಸ್ಟ್ ಥರನೇ ಅದನ್ನು. ಸೊ ಅಲ್ಲಿ ಹೋದ್ವಿ. ಅಲ್ಲಿ ಆ್ಯಕ್ಚುಲಿ ಗ್ರೂಪ್ ಅಂತ ಏನು ಹೋಗಲಿಲ್ಲ, ಬಟ್ ಅದಕ್ಕೆ ನಾನು ಹೋಗೋವಾಗ ನಾನು ಒಬ್ಬಳೇ ಇದ್ದಿದ್ದು. ಅಲ್ಲಿ 7 ಮೆಂಬರ್ಸ್ ಆ್ಯಡ್ ಆದರು.
ಹ್ಮ್
ಸೊ ಅಲ್ಲಿ ಹೋದಾಗಲೇ ನಮಗೆ ಪರಿಚಯ ಆಗಿದೆ ಎಲ್ರದ್ದು. ನನಗೇನು ಯಾರೂ ಪರಿಚಯ ಇರಲಿಲ್ಲ. ಅಲ್ಲಿ ಹೋದ್ಮೇಲೆ ನಾವು ಯಾವಾಗೂ ಅಷ್ಟೇ, ಯಾವ ಟ್ರೆಕ್ಕಲ್ಲಾದರೂ ಅಷ್ಟೇ ಯಾರೂ ಪರಿಚಯ ಇರಲ್ಲ.
ಹ್ಮ್ ಹ್ಮ್
ಅಲ್ಲಿ ಹೋದ್ಮೇಲೆ ಒಂಥರ ಇಳಿಯೋ ಅಷ್ಟೊತ್ತಿಗೆ ಫುಲ್ ಫ್ಯಾಮಿಲಿ ಥರ ಆಗ್ಬಿಟ್ಟಿರ್ತೀವಿ.
ಹೌದು.
ಅದೇ ನಾ ಹೇಳೋದು, ಎಕ್ಸ್ಪೀರಿಯನ್ಸಸ್ ಯಾವ ಥರ ಮಾಡ್ಬೇಕು ನಾವಂದರೆ, ಇದೆಲ್ಲವನ್ನು ಒಂಥರ ಕಮ್ಯುನಿಕೇಷನ್ ಇಟ್ಕೊಳ್ಳೋದಿರ್ಬೋದು, ಇಂಟ್ರ್ಯಾಕ್ಷನ್ಸ್ ಇರ್ಬೋದು, ಎಲ್ಲದೂ ಮ್ಯಾಟ್ರ್ ಆಗತ್ತೆ. ಏನೋ ಹತ್ತದೆ ಇಳ್ದೆ ಅದಷ್ಟೇ ಅಲ್ಲ. ಈಗ ಬೇರೆ ಬೇರೆ ಈ ಕಮರ್ಷಿಯಲ್ ಟ್ರಿಪ್ಸ್ ಅಂದರೆ, ಈಗ ಈ ರೋಡ್ ಟ್ರಿಪ್ಸ್ ಎಲ್ಲ ಮಾಡುವಾಗ ಏನಾಗತ್ತೆ ಅಂದರೆ, ಎಲ್ಲ ಟೋಟಲ್ ಪ್ಯಾಕೇಜ್ ಇರುತ್ತೆ, ಫ್ಯಾಮಿಲೀಸ್ ಜೊತೆ ಹೋಗ್ತೀರಾ, ಅಷ್ಟೇ ನಮ್ಮದು ಕತೆ ಮುಗೀತು, ನೋಡಿದ್ವಾ ಒಂದು ಫೋಟೋ ಹಾಕಿದ್ವಾ ಮುಗೀತು. ಅದಲ್ಲ, ರಿಯಲ್ ಎಕ್ಸ್ಪೀರಿಯನ್ಸ್ ಟ್ರಾವೆಲ್ ಯಾವಾಗ ಮಾಡತ್ತಂದರೆ ನಾವು ಜನರ ಜೊತೆ ಬೆರ್ತಾಗ, ಜನರ ಜೊತೆ ಆದಷ್ಟು ನಾವು ಬೆರೆಯೋದನ್ನು ಕಲಿಬೇಕು. ಅಲ್ಲಿನೂ ಅಷ್ಟೇ ಗ್ರೂಪ್ ಜೊತೆ ಅಂತ ಏನಿಲ್ಲ, ಅಲ್ಲಿ ಹೋದ್ಮೇಲೆ ಪರಿಚಯ ಆಗಿದ್ದು, ಹೋದ್ಮೇಲೆ ಪರಿಚಯ ಆದಮೇಲೆ ಎಲ್ಲರೂ ಹೆಂಗಾದ್ವಿ ಅಂದರೆ ಒಂಥರ ನಂದೇನೋ ಬ್ಯಾಗ್ ಇದೆ, ಅವಳು ಬೇಕಾದರೆ ತಗೋ, ಅದೆಲ್ಲ ಇಲ್ಲ. ಯಾರು ಯಾರು ಬೇಕಾದರೂ ಅಂದರೆ ಒಂಥರ ಸೇಫ್ಟಿ ವೈಸಲ್ಲಿ ಎಲ್ಲರೂ ಎಲ್ಲರನ್ನೂ ಪ್ರೊಟೆಕ್ಟ್ ಮಾಡ್ಕೋತಾ ಇದ್ವಿ. ಅದು ಅಷ್ಟೇ ತುಂಬ ಒಂಥರ ಚಾಲೆಂಜಿಂಗ್ ಟ್ರೆಕ್ ಅಂತಲೇ ಹೇಳಬೇಕು. ಯಾಕಂದರೆ ಯಾರೂ ಇರಲ್ಲ ನಿಮಗೆ, ತುಂಬಾ ಒಂಥರ. ಆಮೇಲೆ ಅಲ್ಲಿಂದ ಹೋಗುವಾಗ ಏನಾಯ್ತಂದರೆ, ಅಲ್ಲೂ ಅಗೇನ್ ನಮಗೆ ಹಿಮಾಲಯನ್ ರೇಂಜಸಲ್ಲಿ ಯಾವಾಗಲೂ ವೆದರ್ ಬಗ್ಗೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ಏನು ಬೇಕಾದರೂ ಆಗ್ಬೋದು, ಅದೆಲ್ಲವನ್ನೂ ನಾವು ಮೆಂಟಲಿ ಪ್ರಿಪೇರ್ ಆಗೇ ಹೋಗಬೇಕಾಗತ್ತೆ. ಆಮೇಲೆ ಮೇಲ್ಮೇಲೆ ಹತ್ತುವಾಗ ನಾವು ನೆಕ್ಸ್ಟ್ ಪೀಕ್ಗೆ ಆ್ಯಕ್ಚುಲಿ ಬೇರೆ ಗ್ರೂಪ್ನವರೆಲ್ಲ ಏನು ಮಾಡಿದ್ರಂದರೆ ಒಂದೊಂದೇ ಕ್ಯಾಂಪ್ಸ್ ಆ ಥರ ಮಾಡ್ಕೊಂಬಂದರು. ಆ್ಯಕ್ಚುಲಿ ನಾವು 2 ಡೇಸನ್ನ ಒಂದೇ ದಿನ ಹತ್ಬಿಟ್ವಿ.
ಅಷ್ಟು ಫಾಸ್ಟಾಗಿ ಎಲ್ಲರೂ ಹೇಳ್ತಾ ಇದ್ದಿದ್ದು, ಮಿಕ್ದವರೆಲ್ಲ ನನ್ನ ಜೊತೆ ಇದ್ದವರು, ನಿನ್ನಿಂದ ಹತ್ತಿದ್ದು, ನಿನ್ನಿಂದ I mean ನೀನು ಅಷ್ಟು ಫಾಸ್ಟಾಗಿ ಹೋಗೋದು ನೋಡಿ ನಮಗೂ ಹಾಗೆ ಫಾಸ್ಟಾಗಿ ಹೋಗ್ಬೇಕಂತ ಸ್ಟಾರ್ಟ್ ಮಾಡಿಕೊಂಡು ನಾವು ಹತ್ತಿದ್ದು ಅಂತ. ಸೊ 2 ಡೇಸ್ ನಾವು ಅಲ್ಲಿ ಮೇಲೆ ಸ್ಪೆಂಡ್ ಮಾಡಿದ್ವಿ.
ಓಕೆ.
ಹಾಂ, ಆಮೇಲೆ ಹತ್ತುವಾಗ ಏನಾಯ್ತಂದರೆ ತುಂಬ ಸ್ವಲ್ಪ ಸ್ಲೋ ಆದಾಗ ಏನಾಯಿತು, ಬೇರೆಯವರೆಲ್ಲ ಸ್ಲೋ ಆದಾಗ ಸ್ವಲ್ಪ ಕತ್ಲೆ ಆಗಿಬಿಡ್ತು. ಸ್ನೋ ಹೆಂಗೆ ಬರ್ತಾ ಇತ್ತು ಅಂದರೆ ನಿಮಗೆ ಹಿಂಗೆ ಮುಖದ ಮೇಲೆ ಫುಲ್ ಕವರ್ ಆಗ್ತಾ ಇದೆ ಸ್ನೋ. ಹೆಂಗೆ ಅಂದರೆ ಕಾಣಿಸ್ತಾ ಇಲ್ಲ ಮುಂದೆ ರಸ್ತೆ ನಮಗೆ, ಹಿಂಗೆ ಅನ್ಕೊಂಡು ಹಂಗೆ ಹಂಗೆ ಅಂದ್ಕೊಂಡು ಹತ್ತಿರೋದಿದೆ.
ಹ್ಮ್.
ಆಮೇಲೆ ಚಳಿ ಹೆಂಗೆ ಚಳಿ ಆಗತ್ತೆ ಅಂದರೆ ಅಷ್ಟೂ ಚಳಿ.
ಹ್ಮ್. ಹ್ಮ್.
ಆಮೇಲೆ ನಮ್ಮ ಜೊತೆ ಗೈಡ್ ಅಂತೂ ಇದ್ದೇ ಇರ್ತಾರೆ ಜೊತೆಗೊಬ್ಬರು.
ಹ್ಮ್ ಹ್ಮ್ ಹ್ಮ್. ಓಕೆ.
ತೀರಾ ಹಾಗೆ ನಾವು because localites help ಇಲ್ಲದೆ ನಾವು ಏನು ಕೆಲಸನೂ ಮಾಡೋಕ್ಕಾಗಲ್ಲ.
ಓಕೆ.
ನಾವು ಬೇರೆ ಓದ್ಕೊಂಡಿರ್ಬೋದು, ತಿಳ್ಕೊಂಡಿರ್ಬೋದು, ಏನು ಬೇಕಾದ್ರು, ಬಟ್ ಲೋಕಲೈಟ್ಸ್ದು ಆ ಎಕ್ಸ್ಪೀರಿಯನ್ಸ್ ಅವ್ರದ್ದು ಅಲ್ಲಿ ಡೈಲಿ ಲೈಫ್ ಅದೇ ಅಲ್ವಾ ಅವ್ರದ್ದು.
ಹ್ಮ್. ಹ್ಮ್. ಹೌದು, ಹೌದು.
ಸೊ ಅವರಿಗಿರೋ ಅಷ್ಟು ನಾಲೆಡ್ಜ್ ಖಂಡಿತ ನಮಗಿರೋದಿಲ್ಲ.
ಹೌದು.
ಸೊ ಹಾಗಾಗಿ ಅವ್ರದ್ದು ನಾವು ಹೆಲ್ಪ್ ತೊಗೊಂಡೇ ಹೋಗ್ತೀವಿ.
ಹ್ಮ್.
ಸೊ ನಂದು ಫ್ರೆಂಡಿಗೆ ಏನಾಯ್ತಂದರೆ, ಅವಳಿಗೆ ಅಂದರೆ ಅಲ್ಲಿ ಪರಿಚಯ ಆದವ್ರದ್ದು ಫುಲ್ ಚಳಿ ಹೆಂಗಾಯ್ತಂದರೆ ಅವರು ಕ್ಯಾರಿ ಮಾಡೋದು ಗೊತ್ತಾಗಿಲ್ಲ, ಬೇರೆ ಗ್ಲೌಸ್ ಆಗಿರ್ಬೋದು, ಸ್ವೆಟರ್ಸ್ ಆಗಿರ್ಬೋದು, ಆ ಥರದ್ದೆಲ್ಲ.
ಹ್ಮ್. ಹ್ಮ್.
ಸೊ ಅದು ಹೆಂಗಾಯ್ತಂದರೆ ನಾನು ಮತ್ತು ಆ ಗೈಡ್ದು ಈಸ್ಕೊಂಡು ಅವರಿಗೆ ನೀವು ಹಾಕ್ಕೊಳ್ಳಿ ಅಂತ ಕೊಟ್ಟು ಮೇಲೆ ಹತ್ತಿಸ್ಕೊಂಡು ಹೋಗಿದ್ದಾಯಿತು. ಹಾಂ ಹಾಂ ಸೊ ಕೆಲವೊಂದನ್ನಂತೂ ಈಗ ಪ್ರಿಪೇರ್ ಆಗಲೇಬೇಕಾಗತ್ತೆ, ಇಲ್ಲ ಅಂದರೆ ಫೇಸ್ ಮಾಡೋಕೆ ರೆಡಿ ಇರಬೇಕಾಗತ್ತೆ.
ಓಕೆ. ಓಕೆ.
ಹಾಂ, ಯಾಕಂದರೆ ಆ ಥರ ವೆದರ್ ಇದ್ದಾಗ ತಡ್ಕೊಳಕ್ಕಾಗಲ್ಲ ಕೆಲವ್ರಿಗೆ, ಇಲ್ಲಾಂದರೆ ಮೆಂಟಲಿ ಪ್ರಿಪೇರ್ ಆಗಿರಬೇಕಾಗತ್ತೆ.
ಹ್ಮ್. ಹೌದು. ಮೇಡಮ್, ಅಲ್ಲಿ ಫುಡ್ಡಿಗೆಲ್ಲ ಏನ್ ಮಾಡ್ತಾ ಇದ್ರಿ? ಹೇಗೆ ಬ್ಯಾಗ್ ಎಲ್ಲ ಕ್ಯಾರಿ ಮಾಡ್ತಾ ಇದ್ರಾ ಮೇಲ್ಗಡೆ?
ಹೌದು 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 ಹೌದು. ಫುಡ್ಗೆಲ್ಲ ಹೆಂಗೆ ಅಂದರೆ ಇವಾಗ ಲೋಕಲೈಟ್ಸ್ ಹೆಲ್ಪ್ ಏನು ತೊಗೊಂಡಿರ್ತೀವಲ್ವ, ಅವ್ರದ್ದು ಅದು ಜೀವನ, ಅವ್ರದ್ದು ಜೀವನ.
ಹ್ಮ್ ಹ್ಮ್. ಓಕೆ. ಓಕೆ.
ನಿಜ ಹೇಳಬೇಕಂದ್ರೆ ನಾನು ಫೋಟೋಸ್ ತೋರಿಸ್ತೀನಿ ನಿಮ್ಗದು, ಹೆಂಗೆ ನಮಗೆ ಫುಡ್ನ ಕೊಡ್ತಾಯಿದ್ರು ಅಂದರೆ ಯಾವ ಮದುವೆ ಮನೇಲೂ ತಿನ್ನೋಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹ್ಮ್. ಓ!
ಎಸ್. ಆಮೇಲೆ ಎವ್ರಿ ಡೇ ನಮಗೆ ಸ್ವೀಟ್ಸ್ ಕಂಪಲ್ಸರಿ, because ನಮಗೆ ಎನರ್ಜಿ ಬೇಕೇ ಬೇಕಲ್ವ.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಸ್ವೀಟ್ಸ್ ಅಂತೂ ಕಂಪಲ್ಸರಿ.
ಹ್ಮ್ ಹ್ಮ್.
ಅಷ್ಟು ಬೆಟ್ಟದ ಮೇಲೆ ಜಾಮೂನು, ಜಿಲೇಬಿ.
My god!
ಹೌದು, ನಿಜವಾಗ್ಲೂ ನಾನು ಹೇಳ್ತೀನಲ್ಲ, ಯಾವ ಮದುವೆ ಮನೆಯಲ್ಲೂ ಆ ಎಕ್ಸ್ಪೀರಿಯನ್ಸ್ ನಾನು ಇದುವರೆಗೂ ಮಾಡಿಲ್ಲಪ್ಪ, ಗೊತ್ತಿಲ್ಲ.
ಓಕೆ. Hmm. Hmm. ಓಕೆ.
ಅಂದರೆ this is my personal experience.
Okay.
ಅಷ್ಟು ಅವ್ರು ನಮಗೆ ಅದು ಅವ್ರ ಜೀವನ.
ಹೌದು.
ಆಮೇಲೆ ಅಷ್ಟು ಪ್ರೀತಿಯಿಂದ ನಮಗೆ ಮಾಡಿಕೊಡ್ತಾರೆ.
ಹ್ಮ್.
ಆಮೇಲೆ ಅಷ್ಟು ನಿಮಗೆ ಕೋಲ್ಡಲ್ಲಿ ಅನ್ನ ಹೆಂಗೆ ಮಾಡೋದಂದರೆ, ಹಿಂಗೆ ಓಪನ್ ಮಾಡಿ ಒಂದು 5 ಮಿನಿಟ್ಸ್ ಬಿಟ್ಟರೆ ಕೂಡ ಗ್ಲಾಸ್ ಥರ ಆಗ್ಬಿಡತ್ತೆ ರೈಸ್ ನಿಮಗೆ, Because ಅಷ್ಟು ಕೋಲ್ಡು ಡ್ರೈ ಆಗಿಬಿಡತ್ತೆ ಬೇಗ ನಿಮಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಅವ್ರು ಹಿಂಗೆ ನಮ್ಗೆ ಊಟಕ್ಕೆ ಕರೆದ ಕೂಡಲೇ ಹೋಗಬೇಕು, ಕೂರಬೇಕು, that in tent.
ಓಕೆ.
ಆ ಎಕ್ಸ್ಪೀರಿಯನ್ಸ್ ಹೆಂಗೆ ಕೂತ್ಕೋತೀವಿ ಅಂದರೆ, ಊಟ ಕೂತಾಗ್ಲೂ ಪಕ್ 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 ಪಕ್ಕ ಕೂತ್ಕೊಂಡು ಅಂಟ್ಕೊಂಡು ಕೂತ್ಕೊಳ್ಳೋದು, ಅಂದರೆ ಫುಲ್ ಚಳಿ ಇರುತ್ತಲ್ವ, ಸೊ ಬೇಗ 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 ತಿನ್ನೋದು.
ಹೌದು. ಓಕೆ.
ಸೊ ಅದೆಲ್ಲ ಒಂಥರ ಆ ಎಕ್ಸ್ಪೀರಿಯನ್ಸ್ನ ನಿಜ ನಾ ಹೇಳಿದ್ರೆ ಬಹುಶಃ ಅರ್ಥ ಆಗಲಿಕ್ಕಿಲ್ಲ, ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ಅದು ಗೊತ್ತಾಗೋದು.
ಹ್ಮ್. ಹ್ಮ್. ಹೌದು.
ಆಮೇಲೆ ಅವರಿಗೊಂದು ನಿಜವಾಗ್ಲೂ ದೊಡ್ಡ
ಅಲ್ಲ, ನಿಮ್ಮನ್ ಮಾತ್ ಕೇಳಿನೇ ಹೋಗ್ಬೇಕು ಅಂತ ನನ್ಗೆ ಕೂಡ ಅನ್ಸ್ತಾ ಇದೆ. <laughs>
ಖಂಡಿತ ನೆಕ್ಸ್ಟ್ ಟೈಮ್ ನೀವು ನನ್ನ ಜೊತೆ ಹೋಗುವಾಗ ಜಾಯ್ನ್ ಆಗ್ಬೋದು.
ಹೌದು ಹೌದು. ಖಂಡಿತ ಮೇಡಮ್.
ಅದು ಆಯಿತು. ಆಮೇಲೆ ಪೀಕ್ನಲ್ಲಿ ನಾವು 2 ಡೇಸ್ ಸ್ಪೆಂಡ್ ಮಾಡಿದ್ವಿ. ಪೀಕಲ್ಲಿ ಸ್ಪೆಂಡ್ ಮಾಡಿದಾಗ ಹೆಂಗಾಯ್ತಂದರೆ, ನೆಕ್ಸ್ಟ್ 2 ಡೇಸ್ ಬ್ಯಾಕ್ ಇರೋರೆಲ್ಲ ಮತ್ತೆ ಬಂದ್ರಲ್ವ, ಅವರೆಲ್ಲ ಅದೇ ಹೇಳ್ತಾಯಿದ್ರು, ಏನು ನೀವು ಒಂದು I mean 2 ಡೇಸಲ್ಲಿ ಮಾಡೋದನ್ನು ಒಂದಿನ ಬೇಗ ಮಾಡ್ಕೊಂಡು ಬಂದ್ರಿ ಅಂತ. ಮತ್ತು ಅವ್ರು ಜಾಯಿನ್ ಆದರು.
ಹ್ಮ್ ಹ್ಮ್
ಅವ್ರು ಜಾಯಿನ್ ಆಗಿ ಅವ್ರ ಜೊತೆ ಎಲ್ಲ ಎಕ್ಸ್ಪೀರಿಯನ್ಸಸ್ಸು. ಮತ್ತು ಹೆಂಗೆ ಅಂದರೆ, ಅವ್ರು ಇನ್ನೆಲ್ಲಾದರೂ ಈಗ ಲೈಕ್ ಮೈಂಡೆಡ್ ಪೀಪಲ್ ಸಿಗೋದೇ ನಮಗಲ್ಲಿ ಆ ಥರ ಜಾಗಗಳಿಗೆ.
ಹ್ಮ್ ಹ್ಮ್ ಓಕೆ.
ಸೊ ಎಕ್ಸ್ಪೀರಿಯನ್ಸಸ್ ಕುತ್ಕೊಂಡೆಲ್ಲ ಮಾತಾಡುವಾಗ, ಎಕ್ಸ್ಪೀರಿಯನ್ಸಸ್ ಶೇರ್ ಮಾಡುವಾಗ, ನೀವೆಲ್ಲಿ ಹೋಗಿದ್ರಿ, ನೀವೆಲ್ಲಿ ಹೋಗಿದ್ರಿ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ನೆಕ್ಸ್ಟ್ ಪ್ಲ್ಯಾನ್ ಯಾವುದು, ನೆಕ್ಸ್ಟ್ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಯಾವ ಥರ ಕಾಂಟ್ಯಾಕ್ಟ್ಸ್ ತೊಗೋಬೇಕು ಅಂತೆಲ್ಲ.
ಹ್ಮ್ ಓಕೆ ಓಕೆ ಓಕೆ.
ಸೊ ಹಾಗೆ ನಮಗೆ ನಾವು ಮಾಡಿರೋದನ್ನು ಅವರು ಎಕ್ಸ್ಪೀರಿಯನ್ಸಸ್ ತೊಗೋತಾರೆ, ಅವ್ರು ಮಾಡಿರೋದನ್ನು ನಾವು ತೊಗೋತೀವಿ.
ಹ್ಮ್ ಹ್ಮ್.
ಸೊ ನೆಕ್ಸ್ಟ್ ಪ್ಲ್ಯಾನ್ ಮಾಡ್ಕೋತೀವಿ. ಎಷ್ಟೋ ಕಡೆ ಇಬ್ಬರು ಒಟ್ಟಿಗೆ ಪ್ಲ್ಯಾನ್ ಮಾಡಿಕೊಂಡು ಹೋಗಿರೋದಿದೆ. ಈ ಥರದ್ದೆಲ್ಲ ನಿಮಗೆ ಒಂಥರ ಅವೆಲ್ಲ ಹೇಳಬೇಕಂದ್ರೆ ಗುಡ್ ಎಕ್ಸ್ಪೀರಿಯನ್ಸಸ್ಸು. ಆಮೇಲೆ ಇಷ್ಟು ಟ್ರೆಕ್ಸಲ್ಲಿ ನನಗೆ ನಿಜ ಹೇಳಬೇಕಂದ್ರೆ ಯಾವತ್ತೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ನಾನು ಅದೇ ಹೇಳೋದು, ಕಾಡು ಮೇಡು ಅಲ್ದ್ರೂ ಸಹಿತ ಯಾವುದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿಲ್ಲ.